ನಿನ್ನೆ ಮೈಸೂರಿನ ಸ್ವತಂತ್ರ ಹೋರಾಟಗಾರರ ಉದ್ಯಾನವನದಲ್ಲಿರ್ತಕ್ಕಂಥ ಗಾಂಧೀಜಿ ಪ್ರತಿಮೆಗೆ ಕಿಡಿಗೇಡಿಗಳು ಕುಡಿದು ಬಿಟ್ಟು ನಿನ್ನೆ ಬರ್ತಡೇ ಪಾರ್ಟಿ ಮಾಡ್ಕೊಂಡು ಅವರ ಪ್ರತಿಮೆಗೆ ಹಲ್ಲೆ ಮಾಡಿದ್ದಾರೆ.
ಈ ಕಡೆ ಅಲ್ಲಿ ನಿಮ್ಮ ಆಫೀಸ್ ಕಡೆಯಿಂದನೇ ಬಂದೆ, ಅಲ್ಲಿ ಮುಂದೆ ಬಂದು ಜಂಪ್ ಮಾಡಿ. ಮುಂದೆ ಗೇಟ್ ಇದೆ ನೋಡಿ, ಗ್ಯಾಪ್ ಇದೆ,
ಗಾಂಧೀಜಿಗೆ ಧ್ವಂಸ ಮಾಡಿದ್ದಾರೆ ಪ್ರತಿಮೆನ. ಈ ಕೂಡಲೇ ವಿಷಯ ಗೊತ್ತಾಗಿ ನಾವು ಹೋರಾಟಗಾರರೆಲ್ಲ ಸ್ಥಳಕ್ಕೆ ಬಂದಿದ್ದೀವಿ.
ಅಲ್ಲಿ ಪೊಲೀಸರು ಬರ್ತಾರೆ ನೋಡಿ ಆ ಕಡೆಯಿಂದ.
ಯಾರಿದ್ದಾರೋ ಈ ಕೃತ್ಯ ಮಾಡಿದಾರೋ ಕಿಡಿಗೇಡಿಗಳು, ಪುಂಡ್ರುಗಳು, ಅವ್ರನ್ನ ಈ ಕೂಡಲೇ ಪೊಲೀಸ್ ಇಲಾಖೆಯವರು ಹಿಡಿದು ಅವ್ರಿಗೆ ಕಠಿಣ ಕಾನೂನು ಕ್ರಮ ಕೊಡಬೇಕು. ಮತ್ತು ಗಾಂಧೀಜಿಯವರ ಬಗ್ಗೆ ಇಡೀ ವಿಶ್ವಾದ್ಯಂತ ಒಳ್ಳೆ ಅಭಿಪ್ರಾಯ ಇದೆ, ಅವ್ರು ಏನು ಅಂತ ಗೊತ್ತಿದೆ. ಆದರೆ ಇಲ್ಲಿರ್ತಕ್ಕಂಥ ಸ್ಥಳೀಯರು ಯಾರು ಕಿಡಿಗೇಡಿ ಹುಡುಗರಿದ್ದಾರೆ, ಈ ಥರ ಕೆಲಸ ಮಾಡೋದು ನಮಗೆ ತಲೆ ತಗ್ಗಿಸ್ತಕ್ಕಂಥ ಪರಿಸ್ಥಿತಿ. ಮತ್ತು ಪೊಲೀಸ್ನವ್ರು ಕೂಡ ನಾವು ಗಮನ ಪೊಲೀಸವ್ರ ಗಮನಕ್ಕೆ ತರ್ತಿದ್ದಂಗೆ ಎ ಸಿ ಪಿ ಸರು ಮತ್ತು ಸಂಬಂಧ Lakshmipuram inspector, sub inspector Raj sir ಅವರೆಲ್ಲ ಸ್ಥಳಕ್ಕೆ ಬಂದು ಎನ್ಕ್ವೈರಿ ಮಾಡಿ ತ್ವರಿತವಾಗಿ ಏನು ಇನ್ಫಾರ್ಮೇಷನ್ ತಗೊಂಡಿದ್ದಾರೆ. ಈ ಕೂಡಲೇ ಅವ್ರನ್ನ ಬಂಧಿಸ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಇನ್ನು ಎರಡು ಮೂರು ದಿನದಲ್ಲಿ ಯಾರು ಕಿಡಿಗೇಡಿಗಳಿದ್ದಾರೆ ಅವ್ರನ್ನೆಲ್ಲ ಬಂಧಿಸಬೇಕು ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಓಕೆ, ಹಂಗೆ
ಕೆಲಸ ಮಾಡಿ ಆ್ಯಂಗಲ್ ಇದು ಮಾಡ್ಕೊಳ್ಳಿ. ಲೋ ಲೋ ಫುಲ್ ಡೌನ್ ಮಾಡ್ಕೊಳ್ಳಿ.
ಸಾಕಾ? ಅವ್ರು ನೀವು ಮಾತಾಡಿ ಸರ್, ಆಮೇಲೆ ಮಾತಾಡಿ.
ಇರಿ ಸರ್, ಓಕೆ, ರೋಲ್.
ಹಾಂ, ಹೇಳಿ.